I am so happy Abhi.
ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ, ನಿನ್ನ ಕಣ್ಣಲ್ಲಿ ಆ ಖುಷಿ ಕಾಣಿಸ್ತಾ ಇದೆ. ಈ ಮೋಡದ ಮಧ್ಯೆ ತೇಲಾಡ್ತಿರೋ ಏಂಜಲ್ ಥರ ಕಾಣಿಸ್ತಾ ಇದೆಯಾ ಗೊತ್ತಾ?
ಒಳ್ಳೆ ಟೈಮ್ ಬರುತ್ತೆ ಅಂತ ಹೇಳ್ತಾರಲ್ಲ ಅಭಿ, ಅದಿವತ್ತು ನಿಜ ಅಂತ ನನಗನ್ನಿಸ್ತಿದೆ. ನನ್ನನ್ನು ಅರ್ಥ ಮಾಡಿಕೊಂಡು ನಿಶಿ ನನ್ನ ಹತ್ರ ಇವತ್ತು ಬಂದು ಮಾತಾಡಿದ್ಲು. ನನ್ನ ಲೈಫಲ್ಲಿ ಇದೊಂದು ಮಿಸ್ ಆಗಿತ್ತು ಅಭಿ, ಆದರೆ ಇವತ್ತಿಗೂ ಎಲ್ಲ ಕ್ಲಿಯರ್ ಆಯಿತು. ನಿಶಿ ನನ್ನ ಹತ್ರ ಆಗಿದ್ದು ನನ್ನ ತವ್ರ ಮನೆನೇ ನನ್ಗೆ ಹತ್ರ ಆದಂಗೆ ಖುಷಿ ಆಗ್ತಾ ಇದೆ. Thank you Abhi. ಈ ವಿಷಯದಲ್ಲಿ ಯಾವಾಗೆಲ್ಲ ಡಿಪ್ರೆಷನ್ಗೆ ಹೋಗ್ತಿದ್ದೆ ಅವಾಗೆಲ್ಲ ನೀನು ನನಗೆ ಸಪೋರ್ಟ್ ಮಾಡಿ ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಿದ್ದೆ. ಈಗ ಎಲ್ಲ ಸರಿ ಹೋಯ್ತು. Thank you, thank you so much Abhi.
ನನಗೆ ಯಾಕೆ thank you ಹೇಳ್ತೀಯಾ? ನಿನ್ನ ತಂಗಿಗೆ ಫೈನಲಿ ಬುದ್ಧಿ ಸರಿ ಹೋಯ್ತು ಅಂತ ಹೇಳು.
Avanu Mathe Shravani.